ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan M J channel. Friend, ನೀವು ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತೀರಾ ಅಂದರೆ ನೀವು ಆನ್ಲೈನಲ್ಲಿ ಶಾಪಿಂಗ್ ಮಾಡೋರಿಗೆ ನೀವು ಯಾವುದೇ ಒಂದು ಆ್ಯಪ್ನಲ್ಲಿ ನೀವು ಆರ್ಡರ್ ಮಾಡೋಕ್ಕಿಂತ ಮುಂಚೆಗೆ ನೋಡಿಕೊಂಡು ಆರ್ಡರ್ ಮಾಡಿ ಫ್ರೆಂಡ್. ಅದೇನಾದರೂ ನೋಡಿಲ್ಲಂಗೆ ನೀವು ಚೆನ್ನಾಗಿದೆ, ಕರೆಕ್ಟಾಗಿ ನೋಡಿಲ್ಲಂಗೆ ಕರೆಕ್ಟಾಗಿದೆ, ಚೆನ್ನಾಗಿದೆ ಅಂತ ನೀವು ಆರ್ಡರ್ ಮಾಡಿದರೆ ನಿಮಗೆ ಆ ಒಂದು ಬಂದಿರುವಂಥ ವಸ್ತು ನಿಮಗೆ ಬೇಜಾರಾಗುತ್ತೆ ಫ್ರೆಂಡ್. ಅದು ಯಾವ ಒಂದು ಕಾರಣಕ್ಕೋಸ್ಕರ ಬೇಜಾರಾಗುತ್ತೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಈಗ ಯಾವುದೇ ಒಂದು ವಸ್ತು ಚೆನ್ನಾಗಿ ಕಾಣ್ತು, ಆದರೆ ರೇಟ್ ಕಮ್ಮಿ ಇದೆ, ಆದರೆ ಚೆನ್ನಾಗಿದೆ ಕ್ವಾಲಿಟಿ. ಯಾವುದೇ ಒಂದು ಡ್ರೆಸ್ ತೊಳ್ಕೊಳ್ಳಿ, ಭಾಳ ಜನ ಡ್ರೆಸ್, ಲೇಡೀಸ್ ಡ್ರೆಸ್ ಆಗಲಿ, ಹುಡುಗರಿಗೆ ಮೊಬೈಲ್ ಆಗಲಿ, ಯಾವುದೇ ರೀತಿ <clears throat> ಒಂದು ಮೊಬೈಲ್ ಆಗಲಿ, ಒಂದು ಡ್ರೆಸ್ ಆಗಲಿ, ಲೇಡೀಸೇ ಹುಡ್ಕೊಳ್ಳಿ, ಯಾವುದೇ ಒಂದು ಲೇಡೀಸ್ ಡ್ರೆಸ್ ಅಂತ ತಿಳ್ಕೊಳ್ಳಿ. ಆ ಒಂದು ಡ್ರೆಸ್ ಚೆನ್ನಾಗಿರುತ್ತೆ. ಚೆನ್ನಾಗಿದ್ದಾಗ ಆ ಒಂದು ರೇಟ್ ಎಷ್ಟಿರುತ್ತೆ? ಎರಡು ನೂರು ಇರುತ್ತೆ, ಒಂದು ಎರಡು ನೂರ ಐವತ್ತು ಇರುತ್ತೆ ಫ್ರೆಂಡ್. ಅವಾಗ ಏನು ಮಾಡ್ತಾರೆ ಅಂದರೆ ಆ ಡ್ರೆಸ್ಸ ಬರುತ್ತೆ ಎರಡು ನೂರ ಐವತ್ತಕ್ಕೆ ಅಂದು ಸಡನ್ಲಿ ಆರ್ಡ್ರ್ ಮಾಡ್ತಾರೆ. ಆರ್ಡ್ರ್ ಮಾಡಿದಾಗ ಆದರೆ ಬಟ್ಟೆ ಬರುತ್ತೆ ಫ್ರೆಂಡ್. ಆ ನೀವು ಆರ್ಡ್ರ್ ಮಾಡಿರೋಂಥ ಬಟ್ಟೆ ಬರುತ್ತೆ, ಆದರೆ ಅದನ್ನು ಹೊಲ್ಸ್ಕೊಂಡಿರಲ್ಲ, ಖಾಲಿ ಬಟ್ಟೆ ಇರುತ್ತೆ, ಬಟ್ಟೆ ಇರುತ್ತೆ ಅಷ್ಟೇ, ಅದು ಹಾಕ್ಕೊಳಕ್ಕೆ ಬರೋಲ್ಲ. ಅದು ಹೊಲ್ಸ್ಕೊಂಡು ನೀವು ಹಾಕೋಬೇಕು, ಆ ರೀತಿ ಬಟ್ಟೆ ಬರುತ್ತೆ. ನೀವೇನು ತಿಳ್ಕೊಂಡಿರ, ಡೈರೆಕ್ಟಾಗಿ ಡ್ರೆಸ್ಸೇ ಬರುತ್ತೆ ಅಂತ ನೀವು ತಿಳ್ಕೊಂಡಿರ, ರೆಡಿಯಾಗಿರುವಂಥ ಡ್ರೆಸ್ಸೇ ಬರುತ್ತೆ ಅಂತ ನೀವು ತಿಳ್ಕೊಂಡಿರ. ಆದರೆ ಅದನ್ನ ಹೊಲಿಸ್ಬೇಕು, ಹೊಲ್ಸ್ಕೊಂಡು ಉಟ್ಕೊಂಡ್ರೆ ಮತ್ತು ಕೂಡ ಅದೇ ರೇಟಿಗೆ ಸಿಗುತ್ತೆ, ಐದುನೂರು ಆರುನೂರು ರೂಪಾಯಿಗೆ ಸಿಗುತ್ತೆ. ಈ ರೀತಿ ಭಾಳ ಜನ ನೋಡಿದ್ದೀನಿ ನಾನು, ಈ ರೀತಿ ಭಾಳ ಜನಕ್ಕೆ ಆಗಿದೆ ಪಾಲ್ಟ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ತಿಳಿಸ ಅಂತ ತಿಳಿಸಿದ್ದೀನಿ. ಹಾಗೆ ಅದೇ ರೀತಿ ಎಲ್ಲರಿಗೂ ಕೂಡ ಚೆನ್ನಾಗಿರುತ್ತೆ ವಸ್ತು, ರೇಟ್ ಕಮ್ಮಿ, ಅಥವಾ ವಸ್ತು ಚೆನ್ನಾಗಿರುತ್ತೆ, ರೇಟು ಜಾಸ್ತಿ ಇರುತ್ತೆ. ಆದರೆ ನೋಡಿದ ತಕ್ಷಣವೂ ಕೂಡ ಬೇಜಾರು ಹೋಗುತ್ತೆ ಫ್ರೆಂಡ್. ಆವಾಗ ಬೇಜಾರಾದಾಗ ಕೂಡ ಆಪ್ಷನ್ ಇರುತ್ತೆ, ಯಾವುದೇ ಒಂದು ಆ್ಯಪ್ನಲ್ಲಿ ಆಪ್ಷನ್ ಇದ್ದೇ ಇರುತ್ತೆ. ನಿಮಗೆ ವಸ್ತು ಬೇಡ, ನೀವು ನೋಡಿದ್ದೇ ಬೇರೆ ವಸ್ತು, ಅದು ಬಂದಿರುವಂತೆ ವಸ್ತು ಬೇರೆ ಅಂದರೂ ಕೂಡ ನಿಮಗೆ ರಿಟರ್ನ್ ಆಪ್ಷನ್ ಇದೆ, ರೀಫಂಡ್ ಆಪ್ಷನ್ ಇದೆ. ಆ ರೀಫಂಡ್ ಮಾಡಿದರೆ ನಿಮಗೆ ದುಡ್ಡು ಬರುತ್ತೆ, ಅಥವಾ ರಿಟರ್ನ್ ಮಾಡಿದರೆ ಬೇರೆ ಒಂದು ವಸ್ತು ನೀವು ಏನು ಮಾಡಿದರೆ ಬೇರೆ ಬರುತ್ತೆ, ಅದೇ ಬೇರೆ ಬರುತ್ತೆ. ಈ ರೀತಿ ಆಪ್ಷನ್ಗಳು ಇದಾವೆ. ಭಾಳ ಜನ ಈ ರೀತಿ ಪ್ಲಾಮ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಏನು ಆರ್ಡ್ರ್ ಮಾಡಿದ್ದೀರಾ ಅದನ್ನ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ಕಂಪ್ಲೀಟಾಗಿ ಅಲ್ಲಿ ಆ ಮೆನ್ಷನ್ ಮಾಡಿರೋದು ಓದ್ಕೊಳ್ಳಿ. ಕಲರ್ ಬೇಕಾದರೆ ಕಲರ್ ಚಾಯ್ಸ್ ಮಾಡ್ಕೊಳ್ಳಿ, ನಿಮ್ಗೆ ಯಾವುದು ಸೈಜ್ ಬೇಕೋ ಸೈಜು ಚಾಯ್ಸ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೂಡ ಇರುತ್ತೆ ಅಲ್ಲಿ ಆಪ್ಷನ್, ಅದು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ನೀವೇನಾದರೂ ಆರ್ಡ್ರ್ ಮಾಡಿದರೆ ನಿಮಗೆ ಬರುತ್ತೆ ಫ್ರೆಂಡ್. ನಿಮಗೆ ಎಕ್ಸೆಲ್ ಬೇಕಾಗತ್ತೆ, ಡಬಲ್ ಎಕ್ಸೆಲ್, ಟ್ರಿಬಲ್ ಎಕ್ಸೆಲ್ ಬರುತ್ತೆ. ಈ ರೀತಿ ಡ್ರೆಸ್ಸು ಅಥವಾ ಪ್ಯಾಂಟು ಅಥವಾ ಶರ್ಟು ಈ ರೀತಿ ಪ್ಲಾಮ್ ಆಗ್ತಾ ಇರುತ್ತೆ ಫ್ರೆಂಡ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋ ಅಂತ ತಿಳಿಸಿದ್ದೀನಿ ಫ್ರೆಂಡ್. ಫ್ರೆಂಡ್, ಈ ರೀತಿ ಮಿಸ್ಟೇಕ್ ಮಾಡ್ಕೋಬೇಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. <clears throat> ನೋಡಿಕೊಂಡು ಆರ್ಡ್ರ್ ಮಾಡಿದರೆ ನಿಮಗೇನು ಪ್ರಾಬ್ಲಮ್ ಆಗಲ್ಲ. ಹಾಗೆ ಚೆನ್ನಾಗಿ ಕಾಣ್ತು, ರೇಟು ಕೂಡ ಕಮ್ಮಿ ಅಂತ ನೀವು ಆರ್ಡ್ರ್ ಮಾಡಿದರೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಈ ಒಂದು ಪ್ರಾಬ್ಲಮಿಗೂ ಕೂಡ ನಾನು ಸೊಲ್ಯೂಷನ್ ಕೊಟ್ಟಿದ್ದೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಎಂಥ ವಿಡಿಯೋ ಸಿಗೋಣ. Take care, bye.